ತಿಪಟೂರಿನಲ್ಲಿ ಇಂದಿನಿಂದ ರಾಷ್ಟ್ರೀಯ ಮಟ್ಟದ ಪುರುಷರ ಮತ್ತು ಮಹಿಳೆಯರ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿ. ತಿಪಟೂರಿನಲ್ಲಿ ಇಂದಿನಿಂದ ಹದಿನಾರರವರೆಗೆ ನಡೆಯುವ ರಾಷ್ಟ್ರೀಯ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿಯ ಆಯೋಜಕರಾದ ಸ್ಪಂದನ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸಂಘ ತಿಪಟೂರು ವತಿಯಿಂದ ರಾಷ್ಟ್ರೀಯ ಮಟ್ಟದ ಪುರುಷರು ಮತ್ತು ಮಹಿಳೆಯರ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿ ಕಾರ್ಯಕ್ರಮವನ್ನು ಮಾಜಿ ಸಚಿವ ಮಾಧುಸ್ವಾಮಿ ಮತ್ತು ತಿಪಟೂರು ಶಾಸಕ ಕೆ ಷಡಕ್ಷರಿ, ತಿಪಟೂರು ನಗರಸಭೆ ಉಪಾಧ್ಯಕ್ಷ ಮೇಘನಾ ಸುಜಿತ್ ಭೂಷಣ್, ಉಪವಿಭಾಗಾಧಿಕಾರಿ ಸಪ್ತಶ್ರೀ, ತಹಶೀಲ್ದಾರ್ ಪವನ್ ಕುಮಾರ್, ತುಮಕೂರು ಕೆಎಂಎಫ್ ನಿರ್ದೇಶಕ ಪ್ರಕಾಶ್, ನಗರಸಭೆ ಸದಸ್ಯ ಪ್ರಕಾಶ್, ಕಲ್ಪತರು ಗ್ರ್ಯಾಂಡ್ ಮಾಲೀಕ ನಿಜಗುಣ ಹಾಗೂ ಇನ್ನೂ ಮುಂತಾದ ಕ್ರೀಡಾ ಆಸಕ್ತರು ಹಾಗೂ ಪ್ರಮುಖರು ಎಲ್ಲರೂ ಸೇರಿ ಮೊದಲ ಮಹಿಳೆಯರ ತಂಡವಾದ ಕೇರಳ ಮತ್ತು ತಮಿಳುನಾಡು ಬಾಲಕಿಯರ ತಂಡವನ್ನು ಮುಖ್ಯ ಅತಿಥಿಗಳು ಹಸ್ತಲಾಘವ ಮಾಡುವ ಮೂಲಕ ಮಹಿಳೆಯರ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯವನ್ನು ಉದ್ಘಾಟನೆ ಮಾಡಿದರು.
ಇದರ ಮೂಲಕ ಉದ್ಘಾಟನೆಯನ್ನ ಏರಿಸ್ತಾ ಇದ್ದಾರೆ. ಆ ಬಲೂನ್ಗಳು ಆಕಾಶಕ್ಕೆ ಹಾರ್ತಾ ಇರೋ ಹಾಗೆ ನಮ್ಮ ಮಕ್ಕಳ ಹಾಗೂ ನಮ್ಮ ದೇಶದ ಹೆಸರು ಕೂಡ ಆಕಾಶಕ್ಕೆ ಹಾರ್ತಾ ಇರ್ಲಿ ಅನ್ನುವಂಥದ್ದು ನಮ್ಮೆಲ್ಲರ.
ಪಂದ್ಯದಲ್ಲಿ ಗೆದ್ದು ಬನ್ನಿ ಎನ್ನುವ ರೀತಿಯಲ್ಲಿ ಇದೀಗ ಅಂಕಣದ ಒಳ ಪ್ರವೇಶವನ್ನು ಕಂಡುಕೊಳ್ಳಲಿಕ್ಕಿರುವಂತಹ ಆಹ್ವಾನಿತ ಗಣ್ಯರು ತಮ್ಮೆಲ್ಲರ ಪ್ರೀತಿಯ ಗಟ್ಟಿ. ಅಂದು ಸಾವಿರದ ಒಂಬೈನೂರ ಮೂವತ್ತಾರು ಬರ್ಲಿನ್ ಒಲಿಂಪಿಕ್ನಲ್ಲಿ ಹಿಟ್ಲರ್ ನೀಡಿರುವಂತಹ ಸಂದೇಶ, ಕನಸಿನಿಂದ ದೂರವಿರಿ, ಪ್ರಯತ್ನದಿಂದ ಯಶಸ್ಸು ಸಾಧ್ಯ. ಅಂದಿನ ರಾಷ್ಟ್ರಪತಿ ಎ ಪಿ ಜೆ ಅಬ್ದುಲ್ ಕಲಾಂ ಹೇಳಿರುವಂತಹ ಮಾತು, ನನ್ನ ಪ್ರೀತಿಯ ಕ್ರೀಡಾಪಟುಗಳೇ, ಮಹಾ ಸಾಧನೆ ಕನಸನ್ನು ಕಾಣಿರಿ, ಆ ಕನಸನ್ನು ನನಸಾಗಿಸುವಂತ ಬಿಡದ ಜನತಾ ಪ್ರಯತ್ನ ನಿಮ್ಮದಾಗಲಿ ಎಂದು. ಆ ನಿಟ್ಟಿನಲ್ಲಿ ಶುಭವನ್ನು ಹಾರೈಸಿಕೊಂಡಿರುವಂತಹ ಎಲ್ಲ ಆಹ್ವಾನಿತ ಗಣ್ಯರಿಗೂ ಕೂಡ ಪ್ರೀತಿಯ ಅಭಿನಂದನೆಗಳನ್ನು ಸಲ್ಲಿಸಿಕೊಳ್ಳುವುದರೊಂದಿಗೆ ಇದೀಗ ಸಾಗಿ ಬರಲಿಕ್ಕಿರುವಂತಹ ಪ್ರಥಮ ಇವತ್ತಿನ ರಾಷ್ಟ್ರೀಯ ಮಟ್ಟದ ಹೊರಡು.
ಎಲ್ಲ ಕ್ರೀಡಾಪಟುಗಳಿಗೆ ಶುಭ ಹಾರೈಸ್ತಾ ಇದ್ದೇವೆ. ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವೇದಿಕೆ ಕಾರ್ಯಕ್ರಮ ಪ್ರಾರಂಭವಾಗ್ತಾ ಇದೆ. ಯಾವುದೇ ಕಾರ್ಯಕ್ರಮ ಅಥವಾ ಯಾವುದೇ ಗುರಿಯನ್ನ ನಾವು ಮುಟ್ಟಬೇಕಾದ್ರೆ ಮುಂದೆ ಗುರಿ ಇರಬೇಕು, ಹಿಂದೆ ಗುರು.
ತಗೊಳಪ್ಪ ಸರ್ವಿಸ್.
ಈ ಇನ್ಸ್ಪೆಕ್ಟರ್ ಬರೋವರೆಗೂ ಕಾಯ್ಬೇಕಾ ಇಲ್ಲ ಏನು ಮಾಡಬೇಕು ಅಂತ ಅವ್ರನ್ನೇ ಕೇಳ್ರಿ.
ಮತ್ತೆ ಮತ್ತೆ
ಬಂದಿದ್ದೀವಲ್ಲ, ನಾವೇನು ಮಾಡಬೇಕು ಅಂತ ಅವ್ರನ್ನೇ ಕೇಳ್ರಿ.
ತಮಿಳುನಾಡು ತಂಡದ ಸರ್ವಿಸ್. ಎಂಟು ಐದು ಪಂದ್ಯ ನಡೀತಾ ಇದೆ. ಉತ್ತಮವಾದ ಪಾಸ್, ಉತ್ತಮವಾದ ತಮಿಳುನಾಡು ಆಟಗಾರ್ತಿಯಿಂದ, ನಂಬರ್ ಒಂದು ಆಟಗಾರ್ತಿಯಿಂದ ಉತ್ತಮವಾದ ಹೊಡೆತ.